ಸ್ನೇಹಿತರೆ, ನೀವೇನಾದ್ರೂ ಯೂಟ್ಯೂಬ್ ನಲ್ಲಿ ಅರ್ನಿಂಗ್ ಮಾಡ್ಬೇಕು, ಪ್ರತಿ ತಿಂಗಳು ನಂಗೆ ಅರ್ನಿಂಗ್ ಆಗ್ಲೇಬೇಕು ಅಂತ ಹೇಳಿದ್ರೆ ನಿಮ್ಮ ಒಂದು ಚಾನೆಲ್ ನಲ್ಲಿ ಕಂಪ್ಲೀಟ್ಲಿ ಡೈಲಿ ವಿಡಿಯೋಸ್ ಅಪ್ಲೋಡ್ ಆಗಿರ್ಬೇಕು. ಅದು ವಿಡಿಯೋಸ್ ಅಪ್ಲೋಡ್ ಆದ ತಕ್ಷಣ ನಿಮ್ಗೆ ನಿಮ್ಗೆ ಪ್ರತಿ ತಿಂಗಳು ದುಡ್ಡು ಬರಲ್ಲ.
ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಎಲ್ಲರಿಗೂ ಕೂಡ ನನ್ನ ಒಂದು ಮೊದಲನೇ ಟೆಕ್ ವಿಡಿಯೋಗೆ ಸ್ವಾಗತ.
ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಚಾನೆಲ್ ನಲ್ಲಿ ಪ್ರತಿ ಭಾನುವಾರ, ಮಂಗಳವಾರ ಮತ್ತೆ ಶುಕ್ರವಾರ ನಮ್ಮ ಮನೆ ಕನ್ಸ್ಟ್ರಕ್ಷನ್ ಬಗ್ಗೆ ವಿಡಿಯೋಸ್ ಬರ್ತಾ ಇತ್ತು. ಸ್ನೇಹಿತರೆ, ಇನ್ಮೇಲೆ ಪ್ರತಿ ಗುರುವಾರದಂದು ನಾನು ಟೆಕ್ ವಿಡಿಯೋಸ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಸ್ನೇಹಿತರೆ, ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಸೊ ಪ್ರತಿ ಬುಧವಾರ ನಿಮ್ಗೆ ಯೂಟ್ಯೂಬ್ ರಿಲೇಟೆಡ್ ಆಗಿರ್ಬೋದು ಮತ್ತೆ ಟೆಕ್ ರಿಲೇಟೆಡ್ ಆಗಿರ್ಬೋದು, ಪ್ರತಿಯೊಂದು ಇನ್ಫಾರ್ಮೇಶನ್ ಕೂಡ ನಾನು ಗುರು ಗುರುವಾರ ಅಂದ್ರೆ ಪ್ರತಿ ಗುರುವಾರ ನಾನು ನಿಮ್ಗೆ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸ್ನೇಹಿತರೆ, ಇವತ್ತಿಗೆ ಕರೆಕ್ಟ್ ಆಗಿ ಏಳು ದಿನಗಳಾಯ್ತು ನಮ್ಮ ಚಾನೆಲ್ ನಲ್ಲಿ ಮಾನಿಟೈಸೇಷನ್ ಅಪ್ಲೈ ಆಗಿ. ಸೊ ನಿಮ್ಗೆಲ್ಲ ಕುತೂಹಲ ಇದ್ದೇ ಇರುತ್ತೆ. ಮತ್ತೆ ತುಂಬಾ ಜನ ಸಬ್ಸ್ಕ್ರೈಬರ್ಸ್ ಕಮೆಂಟ್ ಮಾಡ್ತಾ ಇದ್ರೆ, ನಿಮ್ಗೆ ಎಷ್ಟು ಅರ್ನಿಂಗ್ ಆಗ್ತಾ ಇದೆ ಬ್ರೋ, ತುಂಬಾನೇ ಅಡ್ವರ್ಟೈಸ್ ಗಳು ನಿಮ್ಮ ಒಂದು ವಿಡಿಯೋಸ್ ಗಳಲ್ಲಿ ಬರ್ತಾ ಇದೆ, ಎಷ್ಟು ಅರ್ನಿಂಗ್ ಮಾಡ್ತಾ ಇದೀರಾ, ತುಂಬಾ ಲಕ್ಷಗಟ್ಟಲೆ ಅರ್ನಿಂಗ್ ಬರುತ್ತಾ ಅಂತೆಲ್ಲ ನೀವು ಕೇಳ್ತಾ ಇದ್ರಿ. ಸೊ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಅದೆಲ್ಲ ಸುಳ್ಳ ಸತ್ಯನ ಅನ್ನೋದರ ಬಗ್ಗೆ ನಾನು ನಿಮ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಏನಾದ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಅವ್ರ ಕೈಲಿ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ಮತ್ತೆ ನಿಮ್ಮ ಅನಿಸಿಕೆ ಏನಾದ್ರು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ವಿಡಿಯೋ ಲೈಕ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಲೈಕ್ ಕೊಡಿ. ಮತ್ತೆ ಬನ್ನಿ, ಇನ್ಯಾಕ್ ತರ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ನಿಮ್ಗೆ ಯೂಟ್ಯೂಬ್ ಹೇಗ್ ಪೇ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಂದ್ರೆ ನೀವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ಯೂಟ್ಯೂಬ್ ಪೇ ಮಾಡುತ್ತಾ? ಸ್ನೇಹಿತರೆ, ಅದು ಅಲ್ಲ. ಸ್ನೇಹಿತರೆ, ನಿಮ್ಗೆ ಮೊದಲನೇದಾಗಿ ನಿಮ್ಮ ಒಂದು ಚಾನಲ್ ನಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರ್ಬೇಕು. ಮತ್ತೆ ನಾಲ್ಕ್ ಸಾವಿರ ಅವರ್ ನಿಮ್ಮ ಒಂದು ವಿಡಿಯೋಸ್ ಗಳನ್ನ ಜನ ನೋಡಿರ್ಬೇಕು. ಅದನ್ನ ನಾಲ್ಕ್ ಸಾವಿರ ವಾಚ್ ಟೈಮ್ ಅಂತ ಕರೀತಾರೆ, ಆಯ್ತಾ? ಸೊ ಅದನ್ನ ಇವೆರಡನ್ನ ನೀವು ಕಂಪ್ಲೀಟ್ ಮಾಡ್ಕೊಳ್ತು ಅಂತ ಹೇಳಿದ್ರೆ ಯೂಟ್ಯೂಬ್ ಅವರು ನಿಮ್ಗೆ ಮಾನಿಟೈಸೇಷನ್ ಅಪ್ಲೈ ಮಾಡಿ ಅಂತ ನಿಮ್ಗೆ ಒಂದು ಫಾರ್ಮ್ ಅನ್ನು ಕೊಡುತ್ತೆ. ಅದನ್ನ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ ಅಂತ ಕರೀತಾರೆ. ಅಂದ್ರೆ ನೀವು ಈ ಒಂದು ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ ನ ಅಪ್ಲೈ ಮಾಡ್ದಾದ್ಮೇಲೆ ನಿಮ್ಮ ಒಂದು ಚಾನೆಲ್ ನ ಮ್ಯಾನ್ಯುಯಲ್ ರಿವ್ಯೂ ನ ಮಾಡ್ತಾರೆ. ಅಂದ್ರೆ ಒರಿಜಿನಲ್ ಮನುಷ್ಯರೇ ಕುತ್ಕೊಂಡು ನಿಮ್ಮ ಒಂದು ಚಾನೆಲ್ ನ ಪೂರ್ತಿ ರಿವ್ಯೂ ಮಾಡ್ತಾರೆ. ಏನಾದ್ರು ತಪ್ಪು ಮಾಡಿದಾರ, ಕಾಪಿರೈಟ್ ಸ್ಟ್ರೈಕ್ಸ್ ಇದೆಯಾ, ಕಾಪಿರೈಟ್ ಕ್ಲೈಮ್ಸ್ ಇದೆಯಾ ಅಂತೆಲ್ಲ ಚೆಕ್ ಮಾಡ್ತಾರೆ. ಅದೇನು ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಒಂದು ವಿಡಿಯೋಸ್ ಗಳಿಗೆ ಅಡ್ವರ್ಟೈಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ರೀಸೆಂಟ್ ಆಗಿ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಯೂಟ್ಯೂಬರ್ ಒಂದು ಅಪ್ಡೇಟ್ ಅನ್ನು ತರ್ತಾರೆ. ಏನು ಅಂತ ಹೇಳಿದ್ರೆ ಐನೂರು ಜನ ಸಬ್ಸ್ಕ್ರೈಬರ್ಸ್ ಮಾತ್ರ ಕಂಪ್ಲೀಟ್ ಮಾಡಿ, ಮೂರ್ ಸಾವಿರ ವಾಚ್ ಟೈಮ್ ಅನ್ನು ಕಂಪ್ಲೀಟ್ ಮಾಡಿ ನಿಮ್ಮ ಒಂದು ಹಾಫ್ ಮಾನಿಟೈಸೇಷನ್ ನಾವು ಕೊಡ್ತೀವಿ. ಅಂದ್ರೆ ಅರ್ಧ ಮಾತ್ರ ಮಾನಿಟೈಸೇಷನ್ ಕೊಡ್ತಾರೆ. ಅದರಲ್ಲಿ ನಿಮ್ಗೆ ಮೂರ್ ಫೀಚರ್ಸ್ ಅನ್ನ ಕೊಡ್ತಾರೆ. ಅದರಲ್ಲಿ ಒಂದನೇದು thanks ಅನ್ನೋ ಒಂದು ಆಪ್ಷನ್ ಅನ್ನ ಎನೇಬಲ್ ಮಾಡ್ಕೊಡ್ತಾರೆ, ಮತ್ತೆ ಜಾಯಿನ್ ಅನ್ನೋ ಒಂದು ಆಪ್ಷನ್ ನ ಎನೇಬಲ್ ಮಾಡ್ಕೊಡ್ತಾರೆ, ಮತ್ತೆ ಇನ್ನೊಂದು ಶಾಪಿಂಗ್ ಅನ್ನೋ ಆಪ್ಷನ್ ಅನ್ನ ಎನೇಬಲ್ ಮಾಡ್ಕೊಡ್ತಾರೆ. ನನ್ ಪ್ರಕಾರ ಇದರಿಂದ ಏನು ಯೂಸ್ ಇಲ್ಲ, ಬಟ್ ನಿಮ್ಗೆ ಯೂಟ್ಯೂಬರ್ಸ್ ಯಾರಿದ್ದೀರಲ್ಲ, ಸೊ ಅವ್ರಿಗೆ ಒಂದ್ ಸ್ವಲ್ಪ ಪ್ರೋತ್ಸಾಹ ಆಗುತ್ತೆ ಅಷ್ಟೇ.
ನಿಮ್ಗೆ ಇವಾಗ ನಿಮ್ ವಿಡಿಯೋನ ಯಾರೋ ನೋಡ್ತಾ ಇರ್ತಾರೆ, ಯಾರೋ ಒಂದ್ ಸ್ವಲ್ಪ ಜನ ವ್ಯೂವರ್ಸ್ ಇರ್ತಾರೆ. ಸೊ ಅವರು ನಿಮ್ಗೆ ಯಾರು ಯಾರ್ ತಾನೇ ನಿಮ್ ವಿಡಿಯೋ ನೋಡ್ಬಿಟ್ಟು ನಿಮ್ಗೆ ಒಂದಷ್ಟು ಯೂಟ್ಯೂಬ್ ಡೊನೇಟ್ ಮಾಡ್ತಾರೆ ಅಂದ್ರೆ thanks ಮೂಲಕ ಯಾರು ಡೊನೇಟ್ ಮಾಡ್ತಾರೆ. ನಿಮ್ ಒಂದು ಒಂದ್ ಐನೂರು ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿತ್ತು, ಈ ಒಂದು ಆಫ್ ಮಾನಿಟೈಸೇಷನ್ ನೀವು ಅಪ್ಲೈ ಮಾಡ್ಕೋತೀರಾ. ಸೊ ಅದ್ರಲ್ಲಿ ನಿಮ್ಗೆ ಏನಂದ್ರೆ ಏನು ಅರ್ನಿಂಗ್ ಆಗಲ್ಲ. ಯಾರ್ ತಾನೇ ನಿಮ್ ವಿಡಿಯೋ ಡೊನೇಟ್ ಮಾಡಕ್ ಬರ್ತಾರೆ, ಯಾರು ನಿಮ್ಗೆ ಜಾಯಿನ್ ಅಂದ್ರೆ ನಿಮ್ಮ ಒಂದು ಚಾನಲ್ ಮೆಂಬರ್ಶಿಪ್ ಯಾರು ಆಗ್ತಾರೆ. ಸ್ನೇಹಿತರೆ, ಇದು ಒಂದು ಫ್ಲಾಪ್ ಐಡಿಯಾ ಆಯ್ತು ಯೂಟ್ಯೂಬ್ ಅಲ್ಲಿ. ಸ್ನೇಹಿತರೆ, ಇದರಿಂದ ಏನು ಉಪಯೋಗ ಆಗ್ಲಿಲ್ಲ. ಸ್ನೇಹಿತರೆ, ಇವಾಗ ಏನ್ ನೀವು ನೋಡಿದ್ರಲ್ಲ ಅರ್ಧ ಮಾನಿಟೈಸೇಷನ್ ಅಂದ್ರೆ ಆಫ್ ಮಾನಿಟೈಸೇಷನ್, ಇದನ್ನ ನಾನು ಕೂಡ ಎನೇಬಲ್ ಮಾಡ್ಕೊಂಡಿದ್ದೆ. ಅದರಿಂದ ನನಗೆ ಒಂದ್ ರೂಪಾಯಿ ಕೂಡ ಅರ್ನಿಂಗ್ ಆಗ್ಲಿಲ್ಲ. ಅದೊಂದು ಫ್ಲಾಪ್ ಐಡಿಯಾ ಯೂಟ್ಯೂಬ್ ಕೊಟ್ಟಿದ್ದು. ಸೊ ಅದಾದ್ಮೇಲೆ ಹಂಗೆ ಚಾನಲ್ ಬೆಳೀತಾ ಬಂತು. ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡಿದ್ರೆ ತುಂಬಾ ಖುಷಿ ಆಯ್ತು. ಮತ್ತೆ ನಾಲ್ಕು ಸಾವಿರ ವಾಚ್ ಟೈಮ್ ಕೂಡ ಕಂಪ್ಲೀಟ್ ಆಯ್ತು, ತುಂಬಾ ಖುಷಿ ಆಯ್ತು. ಇದ್ರ ಏಳು ದಿನ ಹಿಂದೆ ಆ, ಎಲ್ಲ ತುಂಬಾ ಕಂಪ್ಲೀಟ್ ಆಯ್ತಲ್ಲ. ಸೊ ಆಮೇಲೆ ನಾನು ಕಂಟಿನ್ಯೂ ಮಾನಿಟೈಸೇಷನ್ ಅಂದ್ರೆ ಇನ್ನೊಂದು ನಿಮ್ಗೆ ಫಾರ್ಮ್ ಬರುತ್ತೆ, ಅದನ್ನ ನಾನು ಅಪ್ಲೈ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದನ್ನು ಕೂಡ ಇನ್ನೊಂದು ಮ್ಯಾನ್ಯಲ್ ರಿವ್ಯೂ ಮಾಡ್ತಾರೆ. ಆ ಮನುಷ್ಯರೇ ಕುತ್ಕೊಂಡು ಅದನ್ನ ರಿವ್ಯೂ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ನಾನು ಯಾವ ಕಾಪಿರೈಟ್ ಸ್ಟ್ರೈಕು, ಕಾಪಿರೈಟ್ ಕ್ಲೈಮ್ ನಾನು ಏನು ತಗೊಂಡಿರ್ಲಿಲ್ಲ. ಮತ್ತೆ ಹಾಗೆ ಕಂಟಿನ್ಯೂ ಆಯ್ತು. ಆ, ಹೀಗೇನೆ ಕಂಟಿನ್ಯೂ ಆದ್ಮೇಲೆ ಅದ್ರ ಸಂಜೆ ಅಂದ್ರೆ ಆ ದಿನದ ಒಂದು ಸಂಜೆನೇ ನನ್ನ ಒಂದು ಯೂಟ್ಯೂಬ್ ವಿಡಿಯೋಸ್ ಗಳೆಲ್ಲ ಪ್ರತಿಯೊಂದು ವಿಡಿಯೋಸ್ ಕೂಡ ಆಡ್ ರೆವಿನ್ಯೂ ಸ್ಟಾರ್ಟ್ ಆಗುತ್ತೆ. ಅದ್- ಆ ಒಂದು ಫೀಚರ್ ಇಂದ ಪ್ರತಿಯೊಂದು ವಿಡಿಯೋಸ್ ಗಳಲ್ಲೂ ಅಡ್ವರ್ಟೈಸ್ಗಳು ಬರ್ತಾ ಇರುತ್ತೆ. ಅದರಿಂದ ನನಗೆ ಅರ್ನಿಂಗ್ ಆಗ್ತಾ ಇದೆ ಸ್ನೇಹಿತರೆ. ಮತ್ತೆ ಸ್ನೇಹಿತರೆ, ತುಂಬಾ ಜನಕ್ಕೆ ಡೌಟ್ ಇರುತ್ತೆ ಯೂಟ್ಯೂಬ್ ಅವ್ರಿಗೆ ಹೇಗ್ ಪೇ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಅಡ್ವರ್ಟೈಸ್ಗಳು ಪ್ಲೇ ಆಗ್ತಾ ಇರುತ್ತೆ ನಿಮ್ಮ ಒಂದು ವಿಡಿಯೋದಲ್ಲಿ. ನಿಮ್ಗೆ ಸುಮ್ ಸುಮ್ನೆ ಎಷ್ಟು ರೂಪಾಯಿ, ಒಂದು ಹತ್ತು ರೂಪಾಯಿ ತುಂಬ್ತು, ಇಪ್ಪತ್ತು ರೂಪಾಯಿ ತುಂಬ್ತು, ಆ ತರ ನಿಮ್ಗೆ ಯೂಟ್ಯೂಬ್ ಅವ್ರು ಪೇ ಮಾಡೋದೇ ಇಲ್ಲ ಸ್ನೇಹಿತರೆ. ಯೂಟ್ಯೂಬ್ ಅವ್ರು ಪೇ ಮಾಡ್ಬೇಕು ಅಂತ ಹೇಳಿದ್ರೆ ಅಮೆರಿಕನ್ ಡಾಲರ್ ಆದಂತಹ ಹಂಡ್ರೆಡ್ ಡಾಲರ್ಸ್ ನ ನಾವು ಕಂಪ್ಲೀಟ್ ಮಾಡ್ಲೇಬೇಕು. ಆ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆದ ಮೇಲೆ ಇನ್ನೆಷ್ಟು ಡಾಲರ್ಗಳು ತುಂಬುತ್ತೆ, ಸೊ ಅದ್ರ ಮೇಲೆ ನಿಮ್ಗೆ ಆಡ್ಸೆನ್ಸ್ ಅಂದ್ರೆ ಗೂಗಲ್ ಆಡ್ಸೆನ್ಸ್ ನ ನಾವು ಯೂಟ್ಯೂಬ್ಗೆ ಲಿಂಕ್ ಮಾಡಿರ್ತೀವಿ. ಸೊ ಅದರಿಂದ ನಮ್ಗೆ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆದ ತಕ್ಷಣ ಯೂಟ್ಯೂಬ್ ಅವರು ಅಂದ್ರೆ ಗೂಗಲ್ ಆಡ್ಸೆನ್ಸ್ ಅವರು ನಿಮ್ಗೆ ಪ್ರತಿ ತಿಂಗಳು ಇಪ್ಪತ್ತೊಂದನೇ ತಾರೀಕಿನ ಮೇಲೆ ನಿಮ್ಗೆ ಒಂದು ಬ್ಯಾಂಕ್ ಅಕೌಂಟ್ ನ ಲಿಂಕ್ ಮಾಡಿರ್ತೀವಿ ಮೊದ್ಲೇನೆ. ಸೊ ಅಲ್ಲಿಗೆ ನಿಮ್ಗೆ ಅಮೌಂಟ್ ಅನ್ನ ಕ್ರೆಡಿಟ್ ಮಾಡ್ಕೊಡುತ್ತೆ. ಸ್ನೇಹಿತರೆ, ನೀವೇನಾದ್ರೂ ಯೂಟ್ಯೂಬ್ ನಲ್ಲಿ ಅರ್ನಿಂಗ್ ಮಾಡ್ಬೇಕು, ಪ್ರತಿ ತಿಂಗಳು ನಂಗೆ ಅರ್ನಿಂಗ್ ಆಗ್ಲೇಬೇಕು ಅಂತ ಹೇಳಿದ್ರೆ ನಿಮ್ಮ ಒಂದು ಚಾನೆಲ್ ನಲ್ಲಿ ಕಂಪ್ಲೀಟ್ಲಿ ಡೈಲಿ ವಿಡಿಯೋಸ್ ಅಪ್ಲೋಡ್ ಆಗಿರ್ಬೇಕು. ಅದು ವಿಡಿಯೋಸ್ ಅಪ್ಲೋಡ್ ಆದ ತಕ್ಷಣ ನಿಮ್ಗೆ ಆ, ನಿಮ್ಗೆ ಪ್ರತಿ ತಿಂಗಳು ದುಡ್ಡು ಬರಲ್ಲ. ಆ ಒಂದು ವಿಡಿಯೋಗಳಿಗೆ ಬರೋಬ್ಬರಿ ಐದು ಸಾವಿರದಿಂದ ಹತ್ತು ಸಾವಿರ ವ್ಯೂಸ್ ಇರ್ಲೇಬೇಕು. ಐದು ಸಾವಿರದಿಂದ ಹತ್ತು ಹತ್ತು ಸಾವಿರ ಇರ್ಲಿ. ಸೊ ಅಷ್ಟು ವ್ಯೂಸ್ ನಿಮ್ಗೆ ಇಲ್ಲ ಅಂತ ಹೇಳಿದ್ರೆ ಯೂಟ್ಯೂಬರ್ ನಿಮ್ಗೆ ಕರೆಕ್ಟ್ ಆಗಿ ಪೇಮೆಂಟ್ ಮಾಡೋದಿಲ್ಲ. ಆಯ್ತಾ ಸ್ನೇಹಿತರೆ? ನಿಮ್ಗೆ ಮೇಯ್ನ್ ಆಗಿ ಇರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ ಇಲ್ಲಿ ಯೂಟ್ಯೂಬ್ ಅವರು ನಿಮ್ಗೆ ಕೊಡ್ತಕ್ಕಂಥ ಅಡ್ವರ್ಟೈಸು ಸ್ನೇಹಿತರೆ. ಅದರಲ್ಲೂ ಕೂಡ ಯೂಟ್ಯೂಬ್ ಅವರು ಫಾರ್ಟಿ ಫೈವ್ ಪರ್ಸೆಂಟ್ ನ ಹಿಡ್ಕೋತಾರೆ. ಅಂದ್ರೆ ನಮ್ಗೆ ಫಿಫ್ಟಿ ಫೈವ್ ಪರ್ಸೆಂಟ್ ಮಾತ್ರ ಬರೋದು. ಇಂಡಿಯನ್ ಕರೆನ್ಸಿಯಲ್ಲಿ ಹಂಡ್ರೆಡ್ ಡಾಲರ್ ಅಂತ ಹೇಳಿದ್ರೆ ನಿಮ್ಗೆ ಆ, ಇವಾಗಿಂದ ಪ್ರೆಸೆಂಟ್ ಅಲ್ಲಿ ಎಂಟೂವರೆ ಸಾವಿರ, ಎಂಟು ಸಾವಿರದ ಆರ್ನೂರು ರೂಪಾಯಿ ಬರುತ್ತೆ ಸ್ನೇಹಿತರೆ. ಇದನ್ನ ನಾವು ಕಂಪ್ಲೀಟ್ ಮಾಡ್ಬೇಕು. ಯಾರೇ ವೈಟಿ ಸ್ಟುಡಿಯೋದಲ್ಲಿ ರೂಪಾಯಲ್ಲಿ ಇಟ್ಕೊಂಡಿರ್ತಾರಲ್ಲ, ಸೊ ನಿಮ್ಗೆ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಓಕೆನಾ ಸ್ನೇಹಿತರೆ? ನೀವ್ ಏನ್ ಕಂಪ್ಲೀಟ್ ಮಾಡ್ಬೇಕು. ಸೊ ಮೇನ್ ಆಗಿ ಯೂಟ್ಯೂಬ್ ಅವ್ರಿಗೆ ಬೇಕಾಗಿರೋದು ಏನು ಅಂತ ಹೇಳಿದ್ರೆ ಅವರ ಅಂದ್ರೆ ನಮ್ಮ ಒಂದು ವಿಡಿಯೋಸ್ ಗಳಲ್ಲಿ ಅವ್ರ ಆಡ್ಸ್ ಪ್ಲೇ ಆಗ್ಬೇಕಷ್ಟೇ.
ಸ್ನೇಹಿತರೆ, ಇದೇ ಮೇನ್ ಪಾಯಿಂಟ್. ನಮ್ಮ ಒಂದು ವಿಡಿಯೋಗಳಲ್ಲಿ ಯಾರ್ಯಾರು ಬ್ರ್ಯಾಂಡ್ಗಳಿದೆಯಲ್ಲ, ಸೊ ಅವ್ರೊಂದು ಆಡ್ಸ್ ಪ್ಲೇ ಆಯ್ತು ಅಂತ ಹೇಳಿದ್ರೆ ಮಾತ್ರ ನಮ್ಗೆ ಯೂಟ್ಯೂಬ್ ಅಮೌಂಟ್ ಅನ್ನ ಪೇ ಮಾಡ್ಕೊಡುತ್ತೆ. ಸ್ನೇಹಿತರೆ, ತಿಳ್ಕೊಂಡ್ರಿ ಅಲ್ವಾ? ಸೊ ಯೂಟ್ಯೂಬ್ ನಮ್ಗೆ ಹೇಗ್ ಪೇ ಮಾಡುತ್ತೆ, ಇವು ಅಂದ್ರೆ ನಮ್ಗೆ ಒಂದು ಅರ್ನಿಂಗ್ಸ್ ನ ಹೇಗ್ ಪೇ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಕಂಪ್ಲೀಟ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇನ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ನಿಮ್ಗೆ ಡೌಟ್ ಕ್ಲಿಯರ್ ಆಯ್ತು ಅಂತ ಹೇಳ್ತಾ ಅನ್- ಅಂತ ಅನ್ಕೊಂಡಿದೀನಿ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ತುಂಬಾ ಜನ ಸಬ್ಸ್ಕ್ರೈಬರ್ಸ್ ಕಮೆಂಟ್ ಮಾಡ್ತಾ ಇದ್ರಿ, ಬ್ರೋ ಅರ್ನಿಂಗ್ ಎಷ್ಟಾಯ್ತು ತೋರಿಸಿ ಆ ತರ ಎಲ್ಲ. ಸ್ನೇಹಿತರೆ, ಇಷ್ಟನ್ನೆಲ್ಲ ನಾವು ಫಾಲೋ ಅಪ್ ಮಾಡಿದ್ರೆ ಮಾತ್ರ ನಮ್ಗೆ ಯೂಟ್ಯೂಬರ್ ಪೇ ಮಾಡ್ತಾರೆ. ಸೊ ಸ್ನೇಹಿತರೆ, ನನ್ನ ಒಂದು ಚಾನಲ್ ಆವರೇಜ್ ವ್ಯೂಸ್ ನ ನೀವು ತಗೊಳ್ಳಿ, ಆರ್ನೂರಿಂದ ಒಂದು ಸಾವಿರ ಒಳಗಡೆನೆ ಇರುತ್ತೆ. ಸೊ ಇದು ಜಾಸ್ತಿನೂ ಆಗಲ್ಲ, ಕಡಿಮೆನೂ ಆಗಲ್ಲ. ಸೊ ಇನ್ನೂ ನೀವೆಲ್ಲ ಪ್ರೋತ್ಸಾಹ ಕೊಟ್ರೆ ನಾವು ಇನ್ನೂ ಚೆನ್ನಾಗಿ ಬೆಳಿಬಹುದು. ಯೂಟ್ಯೂಬ್ ಪೇಮೆಂಟ್ ಟೆಕ್ ವಿಡಿಯೋಸ್ ಕೂಡ ನಾನು ಮಾಡ್ಬೋದು. ಯೂಟ್ಯೂಬ್ ಪೇಮೆಂಟ್ ಬಗ್ಗೆ, ಅದರ ಸಂಬಂಧಿಸಿದ ಬಗ್ಗೆ ಕೂಡ ನಾನು ವಿಡಿಯೋಸ್ಗಳನ್ನೆಲ್ಲ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.
ಸ್ನೇಹಿತರೆ, ಇನ್ಮುಂದೆ ಟೆಕ್ ವಿಡಿಯೋಸ್ ಮಾಡೋದಕ್ಕೆ ನಾನು ವೈರ್ಲೆಸ್ ಮೈಕನ್ನು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದೆ. ಇದರ ಹೆಸರು ಪೋರ್ಟ್ರಾನಿಕ್ಸ್ ಡ್ಯಾಶ್ ಸೆವೆನ್ ಅಂತ. ಇದನ್ನು ನಾನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ವಿಡಿಯೋ ನೋಡೋರೆಲ್ಲ ಕಂಪ್ಲೀಟಾಗಿ ವಿಡಿಯೋನ ನೋಡಿ. Thank you for watching.
ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು.